ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಉಷಾ. ಆ್ಯಕ್ಚುಲಿ ಇದು ನನ್ನ ಫ್ರೈಡೇ ಲಾಗ್ ಆಗಿರುತ್ತೆ. ಆದರೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಆಗಿ ವಾಯ್ಸ್ ಓವರ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತು, ಅದಕ್ಕೋಸ್ಕರ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಈ ರೀತಿ ಶಂಖಪುಷ್ಪದ ಹೂವನ್ನು ನೀರಲ್ಲಿ ಕುದಿಸಿ ಕುಡಿಯೋದ್ರಿಂದ ಎಷ್ಟೊಂದು ಲಾಭ ಇದೆ ಗೊತ್ತಾ? ಇದು ನಮ್ಮ ಬಾಡಿಲಿರುವ ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ. ಸ್ಕಿನ್ ರಿಲೇಟೆಡ್ ಏನೇ ತೊಂದರೆ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡುತ್ತೆ. ಹಾಗೆ ನಮ್ಮ ಸ್ಟ್ರೆಸ್ನ ಕೂಡ ಕಡಿಮೆ ಮಾಡುತ್ತೆ. ಈ ರೀತಿ ಆ ಹೂವನ್ನು ನೀರಲ್ಲಿ ಚೆನ್ನಾಗಿ ಕುದಿಸಿ ಅದಕ್ಕೆ ಎರಡರಿಂದ ಮೂರು ಡ್ರಾಪಷ್ಟು ನಿಂಬೆಹಣ್ಣು ರಸನ ಹಾಕಿ ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಇದನ್ನ ಮಕ್ಕಳಿಗೂ ಕೂಡ ಕೊಡೋದ್ರಿಂದ ಅವರ ಕಾನ್ಸಂಟ್ರೇಷನ್ ಪವರ್ ಕೂಡ ಹೆಚ್ಚು ಮಾಡ್ಬೋದು. ನಾನು ಈ ಪವರ್ಫುಲ್ ಹೆಲ್ದಿ ಡ್ರಿಂಕ್ಸ್ನ ತಗೊಂಡ ನಂತರ ನೆಕ್ಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾವು ಯಾವಾಗಲೂ ದೇವರಿಗೆ ಪೂಜೆ ಮಾಡೋದಕ್ಕೂ ಮೊದಲು ಈ ರೀತಿ ದೀಪಗಳಿಗೆ ಹಾಗೆ ಗಂಗೆ ಪೂಜೆ ಮಾಡಿ ನಂತರ ದೇವರಿಗೆ ಪೂಜೆನ ಶುರು ಮಾಡಬೇಕಾಗುತ್ತೆ. ಯಾಕಂದರೆ ದೀಪ ಹಾಗೂ ಗಂಗೆ ಇಲ್ಲದೆ ನಾವು ಯಾವುದೇ ಪೂಜೆನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವಾಗ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾನು ಯಾವಾಗಲೂ ಉಪ್ಪಿನ ದೀಪ ಹಚ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಉಪ್ಪನ್ನ ತಗೊಂಡು ಬಂದೆ. ಉಪ್ಪನ್ನು ತಾಯಿ ಲಕ್ಷ್ಮಿಯ ಸಂಕೇತ ಅಂತ ಹೇಳ್ತಾರೆ. ಆದ್ರಿಂದ ಯಾವಾಗ್ಲೂ ಜಾಡಿಯಲ್ಲಿ ಉಪ್ಪು ಖಾಲಿ ಆಗದೆ ಇರೋ ಥರ ನೋಡ್ಕೋಬೇಕು. ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಡಬಾರ್ದು ಅಂತಾರೆ. ನಿಮ್ಮ ಹತ್ರ ಈ ರೀತಿ ಜಾಡಿ ಇದ್ರೆ ಹಾಕಿ, ಅಥವಾ ಗ್ಲಾಸ್ ಜಾರ್ ಇದ್ರೂ ಕೂಡ ಅದರಲ್ಲಿ ಹಾಕಿಡ್ಬೋದು. ಅದಕ್ಕೂ ಮುಂಚೆ ಒಂದು ಟಿಪ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಜಾಡಿಲಿ ಉಪ್ಪನ್ನು ಹಾಕ್ಬೇಕಾದ್ರೆ ಕೆಳಗಡೆ ಫಸ್ಟು ನಾಲ್ಕು ಲವಂಗ ಹಾಕ್ಬಿಟ್ಟು ನೆಕ್ಸ್ಟ್ ಅದ್ರ ಮೇಲೆ ಉಪ್ಪನ್ನ ತುಂಬೋದ್ರಿಂದ ಮನೇಲಿ ಹಣಕಾಸಿನ ತೊಂದರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಆಗಲೇ ಒಂದು ಕಪ್ ಟೀ ಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ನಾನಿಲ್ಲಿ ಟೀಗೆ I am light ಅನ್ನೋ ಒಂದು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಯಾವುದೇ ಕೆಮಿಕಲಿಂದ ಮಾಡಿದ ಸಕ್ಕರೆ ಅಲ್ಲ, ಇದು ಒಂದು ಸ್ಟೀವಿಯಾ ಅನ್ನೋ ಎಲೆಯಿಂದ ಮಾಡಿರೋದು. ಕನ್ನಡದಲ್ಲಿ ಇದನ್ನು ಸಿಹಿ ತುಳಸಿ ಅಂತಲೂ ಕೂಡ ಕರೀತಾರೆ. ಇದರಲ್ಲಿ ಲೋ ಕ್ಯಾಲೋರೀಸ್ ಇರೋದ್ರಿಂದ ಶುಗರ್ ಇರೋರಿಗೆ ಶುಗರ್ನ ಕಂಟ್ರೋಲಲ್ಲಿ ಇಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನು ನಾವು ನಾರ್ಮಲಾಗಿ ಯೂಸ್ ಮಾಡೋ ಸಕ್ಕರೆಗಿಂತ ಅರ್ಧದಷ್ಟು ಯೂಸ್ ಮಾಡಬೇಕು. ಅಂದರೆ ನಾವು ಎರಡು ಸ್ಪೂನ್ ಯೂಸ್ ಮಾಡೋ ಜಾಗದಲ್ಲಿ ಒಂದು ಸ್ಪೂನ್ನ ಯೂಸ್ ಮಾಡಬೇಕಾಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಹೋಗಿ ಗೂಗಲ್ ಸರ್ಚ್ ಮಾಡಿ, ಇದರ ಬಗ್ಗೆ ಇನ್ನೂ ನೀಟಾಗಿ ಇನ್ಫಾರ್ಮೇಷನ್ ನಿಮಗೆ ಅಲ್ಲಿ ಸಿಗುತ್ತೆ. ನಾನಿಲ್ಲಿ ಯಾವುದೇ ಪ್ರಾಡಕ್ಟ್ನ ಪ್ರಮೋಷನ್ ಮಾಡ್ತಾ ಇಲ್ಲ, ನನಗೆ ಗೊತ್ತಿರೋ ವಿಷಯನ ನಿಮಗೆ ತಿಳಿಸೋ ಪ್ರಯತ್ನ ಅಷ್ಟೇ. ಟೀನ ಕುಡಿದು ಮುಗಿಸಿದ ನಂತರ ಬ್ರೇಕ್ಫಾಸ್ಟ್ಗೆ ತಾಲಿಪಟ್ಟು ಮಾಡೋದು ಅಂತ ಹೇಳ್ಬಿಟ್ಟು ನೈಟೇ ಡಿಸೈಡ್ ಆಗಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಒಂದೆಲ್ಗದ ಸೊಪ್ಪು ಹಾಗೆ ಸಬ್ಬಸಿಗೆ ಸೊಪ್ಪನ್ನ ಈ ರೀತಿ ಚಾಪರಲ್ಲಿ ಹಾಕಿ ಸಣ್ಣಗೆ ಚಾಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೆಲ್ಗ ಸೊಪ್ಪನ್ನು ಹಸಿಯಾಗಿ ತಿನ್ನೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ರೀತಿ ತಾಲಿಪಟ್ಟು, ಪಡ್ಡು ಅಥವಾ ಸಾಂಬಾರಲ್ಲಿ ಯೂಸ್ ಮಾಡಬಹುದು. ಇದರಿಂದ ಅದರಲ್ಲಿರೋ ನ್ಯೂಟ್ರಿಷನ್ಸ್ ಎಲ್ಲ ನಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಒಂದೆಲ್ಗ ಸೊಪ್ಪಿನಿಂದ ಏನೇನೆಲ್ಲ ಉಪಯೋಗ ಇದೆ ಅನ್ನೋದನ್ನ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನ ಸ್ಕ್ರೀನ್ ಮೇಲೆ ಟ್ಯಾಗ್ ಮಾಡ್ತೀನಿ, ಬೇಕಿದ್ರೆ ಹೋಗಿ ಚೆಕ್ ಮಾಡಿ. ನಂತರ ಚಾಪ್ ಮಾಡಿರುವಂಥ ಎಲ್ಲ ತರಕಾರಿ ಹಾಕಿಬಿಟ್ಟು ಜೀರಿಗೆ, ಉಪ್ಪು, ಸ್ವಲ್ಪ ಅಜ್ವಾನ ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟನ್ನ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಚಟ್ನಿಗೆ ಕಡಲೆ, ಕೊಬ್ಬರಿ, ಹುರಿದಿಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಹುಣಸೆ ಹಣ್ಣು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ಚಟ್ನಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಬ್ರೇಕ್ಫಾಸ್ಟ್ನ ಇನ್ನೂ ಸ್ವಲ್ಪ ಹೆಲ್ದಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನೈಟೇ ನೆನೆಸಿಟ್ಕೊಂಡಿರೋಂಥ ಕಾಬೂಲ್ ಕಡಲೆನ ಈ ರೀತಿ ಒಂದು ಕುದಿನ ಬೇಯಿಸಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಸೌತೆಕಾಯಿನ ಹೀಗೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಕ್ಯಾರೆಟ್ನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಆ ನಂತರ ಇಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಹೀಗೆ ಜೀರಿಗೆ, ಸಾಸಿವೆ ಹಾಕಿ ಅದಕ್ಕೆ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ ಕ್ಯಾರೆಟು, ಸೌತೆಕಾಯಿ, ಕೊತ್ತಂಬರಿ, ಬೇಯಿಸ್ಕೊಂಡಿರೋಂಥ ಕಾಬೂಲ್ ಕಡಲೆ, ಸ್ವಲ್ಪ ಉಪ್ಪು ಹಾಗೆ ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ನಾವು ಒಗ್ಗರಣೆ ಏನು ಕೊಟ್ಕೊಂಡಿದ್ದೀವಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಮೇಲೆ ಸ್ವಲ್ಪ ಕೊಬ್ಬರಿ ತುರಿ ಹಾಕಿದರೆ ನಮಗೆ ಹೆಲ್ದಿಯಾಗಿರುವಂಥ ಸ್ಯಾಲಡ್ ರೆಡಿ ಆಗುತ್ತೆ. ಇಲ್ಲಿ ನಾವು ಮೊದಲೇ ಕಲಸಿಟ್ಕೊಂಡಿರೋ ಅಂಥ ಹಿಟ್ಟಿನಿಂದ ಒಂದು ಉರುಳಿನ ತಗೊಂಡು ಈ ರೀತಿ ತಾಲಿಪಟ್ಟನ್ನ ಕೈಯಲ್ಲಿ ತಟ್ಕೋಬೇಕು. ಯಾರಿಗಾದ್ರೂ ಕೈಯಲ್ಲಿ ಈ ರೀತಿ ತಟ್ಟೋದಕ್ಕೆ ಕಂಫರ್ಟ್ ಆಗೋದಿಲ್ಲ ಅನ್ನೋರು ಲತೋಡಿಯಿಂದ ಕೂಡ ಉತ್ಕೋಬೋದು. ಆದರೆ ಸ್ವಲ್ಪ ದಪ್ಪವಾಗಿ ಉತ್ಕೋಬೇಕು, ಯಾಕೆಂದರೆ ಇದು ಅಕ್ಕಿ ಹಿಟ್ಟಿಂದ ಮಾಡಿರೋದ್ರಿಂದ ಬೇಗನೆ ಹರಿದೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಂತರ ಇದನ್ನ ಕಾದ ಹಂಚಿದ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ಸವರಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿ ಆಗಿರೋಂಥ ತಾಲಿಪಟ್ಟು ಕೂಡ ರೆಡಿ ಆಗುತ್ತೆ. ಯಾರೆಲ್ಲ ಡಯಟ್ ಮಾಡ್ತಾರೋ ಅವ್ರಿಗೂ ಕೂಡ ಇದು ಒಳ್ಳೆ ಡಯಟ್ Food ಆಗಿರುತ್ತೆ. ಇವಾಗ ಸ್ಯಾಲಡ್ ಚಟ್ನಿ ಎಲ್ಲ ರೆಡಿ ಆಗಿತ್ತು. ಇದನ್ನು ಕೂಡ ಸರ್ವ್ ಮಾಡಿಕೊಂಡು ನಾವು ಎಲ್ಲರನ್ನೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಫ್ರೈಡೆ ನಮ್ಮ ಮಗನ ಸ್ಕೂಲಲ್ಲಿ ಒಂದು ಕಲರ್ ಕಾನ್ಸೆಪ್ಟ್ ಇರುತ್ತೆ. ಈ ವಾರ ಬ್ಲೂ ಕಲರ್ ಕಾನ್ಸೆಪ್ಟ್ ಇತ್ತು. ಅದಕ್ಕೆ ಹಾಗೆ ರೈನಿ ಸೀಸನ್ ಆಗಿರೋದ್ರಿಂದ ಪೇಪರ್ ಅಂಬ್ರೆಲಾ ಮೇಕಿಂಗ್ ಕಾನ್ಸೆಪ್ಟ್ ಕೂಡ ಇತ್ತು. ಆದ್ರಿಂದ ಬ್ಲೂ ಕಲರ್ ಶೀಟ್ಸ್ ಅಲ್ಲಿ ಅಂಬ್ರೆಲಾನ ಮಾಡಿ ಅವನಿಗೆ ಸ್ಕೂಲಿಗೆ ಬಿಟ್ಬಿಟ್ಟು ಬಂದ್ವಿ. ನಂತರ ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಲೈಟಾಗಿ ಇರಲಿ ಅಂತ ಹೇಳ್ಬಿಟ್ಟು ಅನ್ನ ಮತ್ತೆ ರಸಂನ ಮಾಡಿಕೊಂಡೆ. ಅದಕ್ಕೆ ಕಾಂಬಿನೇಷನ್ ಆಗಿ ಮಸಾಲ ಪಾಪಡ್ನ ಕೂಡ ಮಾಡಿದೆ. ಈ ಚಳಿಲಿ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಲೇಬೇಕು ಅಂತ ಅನಿಸ್ತಾ ಇರುತ್ತೆ, ಹಾಗಂತ ಹೆವಿಯಾಗಿ ಕೂಡ ತಿನ್ನೋದಕ್ಕಾಗೋದಿಲ್ಲ. ಅದರಿಂದ ಈ ಅನ್ನ ರಸಮು ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇಷ್ಟೆಲ್ಲ ಮಾಡಿ ಮನೆ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋ ಅಷ್ಟೊತ್ತಿಗೆ ನಮ್ಮ ಆರುಷು ಸ್ಕೂಲ್ ಮುಗಿಸ್ಕೊಂಡು ಬಂದು ಮಮ್ಮಿ ಏನಾದರೂ ಹೊಟ್ಟೆ ಹಸಿವಾಗಿದೆ ಏನಾದರೂ ಕೊಡು ಅಂತ ಹೇಳ್ದ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಜ್ಯೂಸ್ ಜಾರಲ್ಲಿ ಎರಡು ಬಾಳೆಹಣ್ಣ ಈ ರೀತಿ ಕಟ್ ಮಾಡಿ ಹಾಕೊಂಡೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಪ್ರೋಟೀನ್ ಪೌಡರು, ಒಂದು ಲೋಟ ಹಾಲು, ಹಾಗೆ ಸ್ವಲ್ಪ ಹನಿನ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಗ್ರೈಂಡ್ ಮಾಡಿ ಅದಕ್ಕೆ ಮೇಲೊಂದೆರಡು ಐಸ್ ಕ್ಯೂಬ್ಸ್ ಹಾಕಿ ಹಾಗೆ ಕೋಟಿಂಗಿಗೆ ಹನಿಯಿಂದ ಡಿಸೈನ್ ಮಾಡಿಬಿಟ್ಟು ಕೊಟ್ಟೆ. ಅವನು ಕೂಡ ಫುಲ್ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಕುಡ್ದ. ನಾರ್ಮಲ್ ಆಗಿ ಪ್ರೋಟೀನ್ ಪೌಡರ್ನ ಹಾಲ್ಗೆ ಹಾಕ್ಕೊಟ್ರೆ ಅವ್ನು ಕುಡಿಯೋದೇ ಇಲ್ಲ. ಇತ್ತೀಚೆಗಂತೂ ಹಾಲು ಕಂಡ್ರೇ ಅಲರ್ಜಿ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ. ನಿಮ್ಮಲ್ಲೂ ಯಾರಾದರೂ ಈ ರೀತಿ ಮಾಡ್ತಾ ಇದ್ರೆ ಇದು ಬೆಸ್ಟ್ ಐಡಿಯಾ ಅಂತಲೇ ಹೇಳ್ಬೋದು. ಸುಮ್ಮನೆ ಮಕ್ಕಳು ಎಂಜಾಯ್ ಮಾಡ್ಕೊಂಡು ಕುಡಿತಾರೆ. ಇದರಿಂದ ಅವ್ರ ಬೆಳವಣಿಗೆಗೆ ಬೇಕಾಗಿರುವಂಥ ಪ್ರೋಟೀನ್ಸ್, ವಿಟಮಿನ್ಸ್ ಇದರಿಂದ ಅವ್ರಿಗೆ ಸಿಗ್ತಾ ಹೋಗುತ್ತೆ. ಇವಾಗ ವೈಭವಿ ವ್ಯಾನ್ ಬರೋ ಟೈಮ್ ಆಗಿತ್ತು. ಅದಕ್ಕೋಸ್ಕರ ನಾನು ಮತ್ತೆ ಆರುಷ್ ಇಬ್ಬರನ್ನು ಕೂಡ ಹೋದ್ವಿ ಕರ್ಕೊಂಡು ಬರೋಣ ಅಂತ. ಅಲ್ಲಿ ಮಳೆ ಬರ್ತಾ ಇರೋದ್ರಿಂದ ಗುಡ್ಡದ ಮೇಲೆ ಅದು ಫಾಗೋ ಏನು ಮೋಡನೇ ಆ ಥರ ಅಟ್ಯಾಚ್ ಆಗಿದ್ದನೋ ಗೊತ್ತಿಲ್ಲ. ಹಾಗೆ ವೆದರ್ ಕೂಡ ಸಖತ್ತಾಗಿತ್ತು. ನಮ್ಮ ಆರುಷ್ಗೆ ಒಂದೆರಡು ಫೋಟೋ ತೆಗಿತೀನಿ, ನಿಂತ್ಕೊಳ್ಳೋ ಫೋಸ್ ಕೊಡು ಅಂತ ಹೇಳಿದ್ರೆ ನೋಡ್ರಿ ಹೇಗೆ ಆಡ್ತಿದ್ದಾನೆ, ಫೋಸೇ ಕೊಡ್ತಾ ಇಲ್ಲ. ನನಗೆ ಬೇಜಾರಾಗಿ ಹೋಗ್ಬಿಡ್ತು, ಯಾಕೆಂದರೆ ಎಷ್ಟು ಚೆನ್ನಾಗಿರೋಂಥ ವೆದರ್ ಇದೆ, ಅವನು ಫೋಸೇ ಕೊಡ್ತಾ ಇಲ್ಲ ಅಂತ. ಜೊತೆಗೆ ವೈಭವಿ ವ್ಯಾನ್ ಕೂಡ ಬಂತು ನೋಡಿ. ಇವಾಗ ಅವ್ರ ಅಕ್ಕನ ಯಾವ ಥರ ಕರ್ಕೊಂಡು ಬರ್ತಾನೆ ಅಂತ. ಹೀಗೆಲ್ಲ ಅವನು ಅವ್ರ ಅಕ್ಕನ ಮೇಲೆ ಪ್ರೀತಿಯಿಂದ ಮಾಡ್ತಿದ್ದಾನೆ ಅನ್ಕೊಂಡ್ರಾ? ಹಾಗೇನಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ಅವಳು ಡೈಲಿ ಸ್ಕೂಲಿಂದ ಚಾಕ್ಲೇಟ್ ತಗೊಂಡು ಬರ್ತಾ ಇದ್ಲು, ಅದಕ್ಕೆ ಇವತ್ತು ಕೂಡ ತಗೊಂಡು ಬಂದಿದ್ದಾಳೇನೋ ಅಂತ ಆ ಥರ ಮಾಡ್ತಿದ್ದಾನೆ. ಹಾಗೆ ಅವಳಿಗಾದ್ರೂ ಫೋಟೋಸ್ ತೆಗಿಯೋಣ ಅಂತ ಅಂದ್ಕೊಂಡ್ರೆ ಇವನು ಬಿಡ್ತಾನೆ ಇಲ್ಲ ನೋಡ್ರಿ, ಹಿಂದೆಷ್ಟು ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾನೆ. ಹಾಗೆ ಸೈಕಲ್ ಗ್ಯಾಪಲ್ಲಿ ಒಂದೆರಡು ಫೋಟೋನ ತಗೊಂಡೆ. ಮನೇಲಿ ಮಿಲ್ಕ್ ಶೇಕ್ ಕುಡ್ದಿರೋದನ್ನ ಅಕ್ಕನ ಹತ್ರ ಹೇಳ್ಬೇಡ, ಅವಳಿಗೆ ಊಟ ಮಾಡಿಸ್ತೀನಿ ಅಂತ ಹೇಳ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಆದರೂ ಸೈಕಲ್ ಗ್ಯಾಪಲ್ಲಿ ಯಾವಾಗ ಅವಳ ಹತ್ರ ಫಿಟ್ಟಿಂಗ್ ಇಟ್ಟಿದ್ದಾನೆ ನೋಡ್ರಿ, ಅವಳು ಬರೋದಿಲ್ಲ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡಿದ್ಲು. ಇರ್ಲಿ ಬಾ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದಾಯ್ತು.
ನೋಡಿ, ಇಲ್ಲೂ ಕೂಡ ಅವಳಿಗೆ ನೆಮ್ಮದಿಯಾಗಿ ಜ್ಯೂಸ್ ಕುಡಿಯೋದಕ್ಕೆ ಬಿಡ್ತಿಲ್ಲ, ಯಾಕೆಂದರೆ ಅವನಿಗೆ ಇನ್ನೊಂದು ಗ್ಲಾಸ್ ಜ್ಯೂಸ್ ಬೇಕಾಗಿತ್ತಂತೆ. ಪಾಪ ಅವಳು ಅವನು ಅಳೋದು ನೋಡದೆ ತಗೋ ಅಂತ ಹೇಳ್ಕೊಟ್ಟು ಹೋದ್ಲು.
ಮನೇಲಿ ಹಿರಿ ಮಕ್ಕಳಾಗಿ ಹುಟ್ಲೇಬಾರ್ದು ಕಣ್ರಿ, ಚಿಕ್ಕ ಮಕ್ಕಳಿಗೋಸ್ಕರ ಬರೀ ಸ್ಯಾಕ್ರಿಫೈಸ್ ಮಾಡೋದಾಗುತ್ತೆ. ನಿಮ್ಮ ಮನೇಲಿ ಕೂಡ ಇದೇ ರೀತಿ ಆಗ್ತಿದೆನಾ? ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ನನ್ನ ಫ್ರೈಡೇ ಲಾಗ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. Thank you for watching.